ಅರ್ಚನಮ್ಮ ಅರ್ಚನಮ್ಮ, ನಾನು ಹೇಳ್ದಂಗ ನಡಿಬೇಕು, ನಾನು ಹೇಳ್ದಂಗ ನಡಿಬೇಕು. <laughs> ನನ್ನ ಮಗನ ಮದುವೆ ಮಾಡ್ಬಿಟ್ಟೆ ಮಾಡ್ಬಿಟ್ಟೆ ನಾನು ಮಾಡ್ಬಿಟ್ಟೆ.
ಅಲ್ಲ, ನಮ್ಮ ಅವ್ವಂಗೆ ಏನಾಗೈತಿ? ಒಳ್ಳೆ ಒಬ್ಬೊಬ್ಳೆ ಪೇಚಾಡ್ತಾವಳೆ, ನಾನು ಹೇಳ್ದಂಗ ನಡಿಬೇಕು, ನಾನು ಹೇಳ್ದಂಗ ನಡಿಬೇಕು ಅಂದ್ಬಿಟ್ಟು ಏನೇನೋ ಮಾತಾಡ್ತಾಳೆ. ಯವ್ವ ಯವ್ವ.
<laughs> ನನ್ನ ಮಗನ ಮದುವೆ ಮಾಡ್ಬಿಟ್ಟೆ ಮಾಡ್ಬಿಟ್ಟೆ ನಾನು. ಲಕ್ಷ್ಮೀ ನೋಡ್ದೇನೆ ಇವಳು ಹೆಂಗೆ ಕಾಲಲ್ಲಿ ಒದ್ದೆ ನಾನು, ಒದ್ದೆ ಒದ್ದೆ ಆ ನೇಹನ ಕಾಲಲ್ಲಿ ಒದ್ದೆ ನಾನು. <laughs> ನಾನು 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 ಹೇಳ್ದದ್ದೆ ನಡಿಬೇಕು.
ಏ ಯವ್ವ ಯವ್ವ, ಒಂಚೂರು ಕಣ್ಬಿಡ ಇಲ್ಲಿ ಏತು.
ಲೋ ಲೋ ಪಾಪ, ನೀನ ನೀನ ನಾನು ನಿಂದು ಮದುವೆ ಆಯ್ತಲ್ಲ, ಕರಿ ಕರಿ ಆ ಪಲ್ಲವಿನ ಕರಿ, ನಾನು ಯಾಕೆ ಇಲ್ಲಿ ಮಲ್ಕೊಂಡಿನಿ?
ಅಲ್ಲೇ ಹೆಂಗೆ ಇವತ್ತು ಪಲ್ಲವಿನವ್ರ ಅವನ್ನ ಎಲ್ಲಾರು ಇಲ್ಲಿ ಮನೆ ಹತ್ರ ಕೂಗ್ಬಿಟ್ಟು ನಾಲ್ಕು ಗಂಟೆ ಆಗೈತಿ ಬೆಳಗಿನ ಜಾವ, ಏನು ಕಲ್ಸ್ಕೊಂಡ್ ಕೂತಿ? ಎದಳ ಮೆಕ್ಕ ಎದಳು.
ಲೋ ಪಾಪ, ನಾನು ಇಷ್ಟೊತ್ತು ಕಂಡಿದ್ದು ಕಾಣಿಸಲ್ಲ. ಅಯ್ಯೋ, ನಾನು ದಿಟಾಲು ಅದ್ಬಿಟ್ಟೆ ಅನ್ಕೊಂಬಿಟ್ಟೆ ತಕ. ಎಷ್ಟಾಯ್ತು ಟೈಮು? ಪಲ್ಲವಿಯರ ಅಪ್ಪ ಅಮ್ಮ ಬಂದ್ರ?
ಹ್ಞೂ ಕಣಂಗೆ ಬರ್ತಾವ್ನಿ ಅಂತ ಫೋನ್ ಹಚ್ಚಿದ್ರು. ಅದಕ್ಕೆ ನಾನು ಎದ್ದು ರೆಡಿಯ ಮಾಲೆ ಗುಡಿ ಹತ್ರನೇ ರೆಡಿ ಆಗಂದಲ್ಲ, ಫಸ್ಟ್ ನೋಡು ಮತ್ತೆ ಚಪ್ರ ಗಿಪ್ರ ಎಲ್ಲ ಹಾಕವ್ ನಾವು ಯಪ್ಪ ಅಂತೇಳಿ. ಅದಕ್ಕೆ ನೀನು ಎದಳ್ಸುಮ ಅಂತ ಬಂದು ನೀನೇ ನೋಡೆ ಕನ್ಸ್ ಕಣ್ಕೊಂಡ್ ಕೂತಿ ಬೆಳ್ ಬೆಳಗ್ಗೆ.
ಲೋ ಲೋ ಪಾಪ, ಬೆಳ್ ಬೆಳಗ್ಗೆ ಬಿತ್ತು ಕನ್ಸು ನನ್ಸಾಗುತ್ತಂತೆ ಕಲ. ಅಯ್ಯೋ, ನನಗಂತೂ ಬಲೆ ಖುಷಿ ಆಗ್ತೈತಿ. ಹಂಗಾರೆ ಇವತ್ತು ಪಕ್ಕ ನನ್ಸಾಗೆ ಆಗುತ್ತಾ. ಅವಳನ್ನ ನೇಹೊಂದು ಕಲಕ ಬಿದ್ದಿದ್ದು ನಾನು ನೀನು ನಿನ್ಗ ಮತ್ತೆ ಪಲ್ಲವಿಗ ಮದುವೆ ಮಾಡ್ಬಿಟ್ಟಿನಿ. ಬಂದ್ರು ಇಬ್ರುವೆ, ಬಂದು ನನ್ನ ಕಾಲಿಡ್ಕೊಂಬಿಟ್ರು ಗೊತ್ತಾ ಅವರು.
ಹೌದಂಗೆ ಈ ಥರ ಕನ್ಸ್ಕಾಣಿ ಹೆಂಗೆ? ಹಂಗಾರೆ ನನ್ ಸಾಕುತ್ತಾ ಬಿಡು, ತಲೆ ಕೆಡ್ಸ್ಕೊಳಂಗೆ ಇಲ್ಲ. ಅಯ್ಯೋ, ಎಂತೆಂತ ಕನ್ಸ್ ಕಾಣ್ತೀಯ ಯವ್ವ ನೀನು.
ಹ್ಞೂ ಕಲ್ಲ ಪಾಪ, ಇಂಥದ ಬೀಳ್ತು ನಂಗೆ ಬಲೇ ಖುಷಿ ಆಗ್ಬಿಡ್ತು. ಅಯ್ಯೋ, ನನಗಂತೂ ನಗು ಸುಕ್ಕಿ ಹರಿದು ಬಿಡ್ತು. ಅಯ್ಯಯ್ಯೋ, ನಾನು ಅನ್ಕಂದು ಸಾಧಿಸ್ಬಿಟ್ಟೆ ಅಂತೇಳಿ. ಇವತ್ತಾಗುತ್ತೆ ತಕ್ಕಕ್ಕೆ ಬೆಳ್ ಬೆಳಗ್ಗೆ ಕನ್ಸ್ಕಿದ್ರ ಬಿದ್ರ ನನ್ಸಾಗುತ್ತಂತೆ.
ಹೌದು ಕಣವು, ನನ್ ಸಾಗುತ್ತಾ, ಹಾಗೆ ಆಗ್ಬೇಕು, ಆಗ್ದಂಗೆ ಏನಾಗುತ್ತೆ ಹೇಳು.
ಹ್ಞೂ ಕಲ್ಲ ಹ್ಞೂ ಕಲ್ಲ ಪಾಪ, ನೀನೇನಾರು ಪಲ್ಲವಿನ ಮದುವೆ ಆಗ್ಬಿಟ್ರೆ ನೇಹನ ಲಕ್ಷ್ಮಿನ ವರ್ಕನ್ಸ ಬಿಡ್ತಾರೆ ಕಲ.
ಹೆಂಗೋ ಕಣವ, ಪಲ್ಲವಿಯವ್ರ ಅಮ್ಮನ ಜೊತೆ ಅದು ಎಡಿಟ್ ಮಾಡ್ಕೊಂಡವ್ರೆ ಬಿಟ್ಟವ್ರೆ ಅಂತ ಹೇಳಿ ಅಲ್ಲ, ಆಯಮ್ಮ ಏನ್ ಮಾಡಿದ್ರು ನಂಬಕ್ಕಿಲ್ಲ. ನಡಿ ನಡಿ ಗೊತ್ತಾಗುತ್ತೆ. ಹಾ, ಅವ್ರು ಬಂದು ಒಯ್ಕಂತಾರ ಅಷ್ಟೇ.
ಹ್ಞೂ ಕನ್ಲೋ, ನಾನು ಪ್ಲಾನ್ ಮಾಡಿ ಇಲ್ಲ ಅವಳು ಅವನು ಜಿಮ್ಗೆ ಹೋಗಿದ್ದ, ಆ ಫೋಟೋನ ತಕ್ಕಂದು ಎಡಿಟ್ ಮಾಡ್ಕೊಂಡವ್ರ ಹಂಗ ಹಿಂಗ ಅಂದಕ್ಕೆ ಅವಳು ಹೊಡಿ ಮುಂಡೆ ಅಂಥದ್ದು ಮಾಡ್ತಾರ ಬಿಡ್ತಾರ ಅಂತೇಳಿ ಸರಿಯಾಗಿ ಬೈತಿದ್ಲು. ಹ್ಞೂ, ನಾನು ಸರಿಯಾಗ ಉಬ್ಬಿಸ್ ಬಂದೀನಿ ಅವಳ್ಗ.
ಹ್ಞೂ ಕಣಮ್ಮ, ಪಲ್ಲವಿ ಏನಾರಿ ಮನೆ ಸೊಸೆ ಆಗ್ಬಿಟ್ರೆ ದಿಟಾಲು ನೀನು ಚೆನ್ನಾಗಿ ನೋಡ್ಕೊಂತಾಳ ತಗ. ಹಿಟ್ಟು ಮಾಡ್ಕೊಡೋದು, ಅಡುಗೆ ಎಲ್ಲ ಬೇಸ್ ಮಾಡುತ್ತಾ ಹುಡುಗಿ. ನಾನೊಂದ್ಸರಿ ಅವ್ರ ಮನ್ಯಾಗ ಇದಕ್ಕೆ ಹೊಲಕ್ಕೆ ಹೋಗ್ತಿದ್ನಲ್ಲ, ಅವಾಗ ಹೊಲಕ್ಕೆ ತಕೊಂಬತ್ತಿದ್ದದು ಮುದ್ದೆ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಎಲ್ಲನೂ.
ಹೋಳಿ ಅಂದ್ರೆ ನೀವೆಲ್ಲ ನಿಂತೀರಾ?
ಓ ಅತ್ತೆ ಬಂದ್ರೆ ನೀವು? ಓ ಪಲ್ಲವಿ, ಆದ್ರೆ ಈ ಬಟ್ಟೆ ತುಂಬಾ ಚೆನ್ನಾಗಿ ಕಾಣ್ತಿದ್ಯಾ ಕಣೆ.
ಓ ಪಲ್ಲವಿ ಅಮ್ಮ, ಪಲ್ಲವಿ ಅಮ್ಮ ಬಂದ್ಬಿಟ್ಟಾ? ಓ, ಆದ್ರೆ ಈ ಬಟ್ಟೆಲಿ ಬೇಸಿ ಕಾಣಕತ್ತೀವಿ ಬಿಡು ಮಗಳೇ. ಏ ಹೂ ಕಣಕ್ಕ ಅರ್ಚನಮ್ಮ, ನಾನೇ ಡಾಕ್ಟ್ರಮ್ಮ ಹೇಳಿದೆ, ಇನ್ನೇನು ನಾಳೆ ಮದುವೆ ಆದ್ಮ್ಯಾಗ ಇಂಥ ಬಟ್ಟೆ ಎಲ್ಲ ಹಾಕ್ಲಕ್ ಆಗಕ್ಕಿಲ್ಲ ಹಾಕು ಅಂತಂದೆ. ಅದಕ್ಕೆ ಅಯ್ಯೋ ಹೋಗಮ್ಮ, ಮಾಮೂನ್ ಮದುವೆ ಆಗ್ತಾವನಿ ಇಂಥ ಬಟ್ಟೆ ಹಾಕೊಂಬರ್ಬೇಕಂದ್ಲು. ಅಯ್ಯೋ ನಿಮ್ಮ ಮಾಮಂಗೆ ಇಂಥವೆಲ್ಲ ಇಷ್ಟ ಆಗ್ತವೆ ಅಂತೇಳಿ ಹಾಕಿಸ್ಕೊಂಡು ಕರ್ಕೊಂಬಂದೆ ಕಣರ್ಚನಮ್ಮ, ಚೆನ್ನಾಗಿ ಕಾಣಿಸ್ತಾವಳ.
ಏ ಅತ್ತೆ, ಒಳ್ಳೆ ದಂತದ ಗೊಂಬೆ ಕಣ್ಣಂಗೆ ಕಾಣ್ತಾವಳ. ಅಯ್ಯೋ ಎಷ್ಟು ಚಂದ ಅವಳೆ ನೋಡು ಪಲ್ಲವಿ.
ಓ ಹೋಗ್ ಮಮ್ಮ, ನೀನಂತೂ ಎಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ತೀಯ ನೋಡು. ಓ, ನನ್ನ ಈ ಥರ ಬಟ್ಟೆಲಿ ನೋಡೇ ಇಲ್ಲ ಏನೋ ನೀನು. ನೀನು ಕರೆದು ಇನ್ನೂರು ರೂಪಾಯಿ ನೂರು ರೂಪಾಯಿ ಎಲ್ಲ ಕೊಡ್ತಿದ್ದಿಲ್ಲ ಏನೋ ನನಗೆ. ಅಲ್ಲಲ್ಲೇ, ಮದುವೆಗೂ ಮುಂಚೆ ಎಲ್ಲ ತೆಗೆಸ್ಕೊಂಬಿಟ್ಟು ಏನಾಯ್ತು ಕೈಯಾಗ ನೀನು? ಹಂಗ ನನ್ಗೆ ಎಲ್ಲ ತಕೊಡೋ ತಪ್ತು.
ಹ್ಞೂ, ನನಗೂ ನೆನ್ನೆ ಹೇಳಕತ್ತಾಳ, ಮದುವೆ ಎಲ್ಲ ಫಿಕ್ಸ್ ಆದ್ಮ್ಯಾಗ ಮಾಡು ಅನ್ಕಂದು ಒಡವೆ ತರಂದಾದ್ಮ್ಯಾಗ ಹೇಳಕತ್ತಾಳ, ಕಂಟಿಮಮ್ಮ ನನ್ಗೆ ಎಲ್ಲ ರೊಕ್ಕ ಪಕ್ಕ ಎಲ್ಲ ಕೊಡ್ತಿತ್ತು ನನ್ಗೆ ಹಂಗ ಹಿಂಗ ಅಂತ ಅನ್ನಕತ್ತಾಳ. ಅಯ್ಯೋ ನಮ್ಮವ್ವ ತಾಯಿ ಬುಡೆ ಹಂಗ ಚೆನ್ನಾಗಿ ತೆಗೆಸ್ಕೊಂಡು ತಿಂದಿ ಎಲ್ಲ ಅಂದೆ. ಹ್ಞೂ ಮಾಮ ನನ್ಗೆ ಹತ್ತು ನೂರು ರೂಪಾಯಿ ಐವತ್ತು ರೂಪಾಯಿ ಹಂಗೆಲ್ಲ ತಿಂಡಿ ತಗೊಳೋದು ಅಂತಿದ್ಲು. ಓ ಮೊದ್ಲಾಗೆ ಇಷ್ಟಪಡ್ತಿದ್ರು, ಹೆಂಗೋ ಚೆನ್ನಾಗಿ ನೋಡ್ಕೊಂತಾರ ಅಂದ್ಬಿಟ್ಟು ನನಗೂ ಖುಷಿ ಆಯ್ತು ಕಣ ಡಾಕ್ಟ್ರಮ್ಮ.
ಅದೆಲ್ಲ ಸರಿ ಕಣತ್ತೆ, ಮಾಮ ಬಂದಿಲ್ಲೇನಾ?
ಏ ಅವರು ಹೊಲ್ದಾಗ ನೀರು ಹಾಯಿಸ್ಬೇಕು ಅಂತೇಳಿ ಹಾಂ ಬರ್ತಾರ ಅಲ್ಲಿಗೆ, ರೆಡಿಯಾಗಿ ಹೋಗಾರ. ಅಲ್ಲಿ ಆಳ್ಗಳಿದ್ರಲ್ಲ ಅದಕ್ಕೆ ಬೇಸ್ ಮಾಡೋಕ್ಕಿಲ್ಲ. ನಾಲ್ಕೂವರೆ ರಾತ್ರಿ ಆದ್ರೇನು ಅಲ್ಲಿ ಬೆಳಗ್ಗೆ ಹೊತ್ತು ನಾ ಇದು ಸಿಂಗಲ್ ಪಿಚ್ ಕೊಡ್ತಾರಂತಲ್ಲ ಆಮ್ಯಾಗ, ಈಗೇನೋ ವೋಲ್ಟೇಜ್ ಕೊಟ್ಟಿರ್ತಾರಂತ, ಅದಕ್ಕೆ ನೀರು ಪಂಪ್ಸೆಟ್ ಆನ್ ಮಾಡಕ್ಕೆ ಹೋಗಾರ. ಆನ್ ಮಾಡಿ ಬಂದ್ರೆ ಆಮ್ಯಾಗ ಬೇಕಾರೆ ಅವರು ಆಳ್ಗಳು ಬರ್ತಾರಲ್ಲ, ಅವ್ರು ನೀರು ಐಸ್ಕೊಳ್ಳೋದು ಮಾಡೋದು, ತಿಂಡಿ ಪಂಡಿ ಹಾಕೋದು ಎರ್ಚೋದು ಎಲ್ಲ ಮಾಡ್ತಾರೆ. ಅದಕ್ಕೆ ಕಣ ಹೋಗಪ್ಪ ಕಂಟಿ, ಅವ್ಳ ಜೊತೆ ಕುತ್ಕೊಂಡು ಮಾತಾಡೋಗು, ಎದಕ್ಕೆ ನಿಂತಿ?
ಬಯಸದೇ ಬಂದ ಭಾಗ್ಯ. ಇಬ್ಬಿಬ್ರು ಹೆಣ್ಮಕ್ಳನ್ನ ಮೇಂಟೈನ್ ಮಾಡೋದಂದ್ರೆ ಇದೆ. ಅವಳ ಜೊತೆ ಮಲ್ಕೊಂಡು ಒಂದು ಮಗು ಉಡಿಸ್ತಾ ಇದ್ದೀನಿ, ಇವಳ ಜೊತೆ ಆಗ್ಲೇ ಒಂದು ಮಗು ಟ್ರೈ ಮಾಡು ಅಂತೇಳಿ ನಮ್ಮ ಅತ್ತೆನೇ ಕಳಿಸ್ತಾವಳೆ.
ಅಯ್ಯೋ ಎಮ್ಮಿಂಡ್ರು ಕೊಡ್ತಾನೆ, ನೀನ್ ಹಿಂದೆನೆ ಕುಂತ್ಕೊಂಡಿನಿ, ಎಲ್ಲ ಕೆಲಸ ಐತಿ. ಮಗು ಮಾಡ್ತಾನಂತ ಅಲ್ಲಿ ಮಾಡಿರೋ ಅಲ್ಲಿ ಮಾತು ತಾನೆ ಸಾಕಾಯ್ತಿಲ್ಲ, ಏನೋ ತಿಕ್ಕ ಮುಚ್ಕೊಂಡು ಹೋಗು ಮೊದಲು ಮದುವೆ ಅಲ್ಲಿ, ಆಮ್ಯಾಗ ಬೇಕಾದ್ರೆ ಮಗು ಮಾಡ್ಕೊಳ್ಳುವಂತೆ. ಥೂ ನಾಚ್ಕಿಲ್ದವನೆ.
ಯವ್ವ ಯವ್ವ ನಮ್ಮವ್ವ ಹಿಂದೆ ಕೂತಾಳ.
ಎದಕ್ಕಪ್ಪ ಹೋಗಪ್ಪ ಮಾತಾಡೋಗಪ್ಪ ಪಲ್ಲವಿ ಜೊತೆಗೆ, ಬೇಸ್ ಮಾತಾಡ್ಕೊಂಡು ಕುತ್ಕೋರಿ ಆ ಕಡೆಗೆ ಆದಂಗ. ಇಬ್ರು ಚೆನ್ನಾಗಿದ್ದೀರಾ, ಇಬ್ರು ಮುಂದೆ ಮದುವೆ ಆಗೋರು, ಇವತ್ತಾದ್ರೆ ಮದುವೆ ಆಗ್ಬಿಡ್ತೀರಾ, ಏನೇನು ಆಸೆ ಆಕಾಂಕ್ಷೆ ಇರ್ತಾವಲ್ಲ ಮಾತಾಡ್ಕೊಳ್ಳಿ ನೀವು. ಓ ನಿಮ್ಮಮ್ಮ ಬೈತಾಳೆ ಅಂತೇಳಿ ಎದ್ರುಕಂಡಿಯಾ? ಅರ್ಚನಮ್ಮ ಕಲ್ಸಿ ಅಮ್ಮ ಮಾತಾಡಿ. ಹೋಗ ಕಂಟಿ ಹೋಗು, ನಿಮ್ಮ ಮತ್ತೆ ಅಷ್ಟು ಹೇಳಕತ್ತಾಳ ಹೋಗು, ಹೆಂಗಿದ್ರು ಮದುವೆ ಆಗೋರು ಹೋಗು ಹೋಗು.
ಹ್ಞೂ ಸರಿ ಕಣವ, ಸರಿ ಕಣತ್ತೆ, ಹೋಗಿ ಮಾತಾಡ್ತೀನಿ ಅವಳ ಜೊತೆ.
ಬಿಡು ಮಾಮ, ಅಮ್ಮ ಹೇಳಿದ್ದು ಮಾತಾಡು ಅಂತೇಳಿ ನಿನ್ ಮೈ ಮುಟ್ಟು ಅಂತಲ್ಲ ಬಿಡು.
ಏ ನಾನು ನೀನು ಮದುವೆ ಆಗೋರು ಸುಮ್ಮನಿರೆ, ನಾನು ಮುಡ್ತಂಗೆ ಯಾರು ಮುಡ್ತಾರೆ?
ಅರ್ಚನಮ್ಮ ಆ ಹುಡುಗರು ಮಾತಾಡ್ಕೊಳ್ಳಿ, ನಡೀರಿ ನಾವು ಹೋಮ. ಹ್ಞೂ ಬವ್ವ ಬವ್ವ ಸೀರೆ ಎಲ್ಲ ತಕೊಂಡು ಪ್ಯಾಕ್ ಮಾಡ್ಕೊಬೇಕು ಬರ್ರಿ, ಇನ್ನೊಂದು ಅರ್ಧ ತಾಸು ಹೋದ್ರ ಅಲ್ಲಿಗೆ ಗುಡಿ ಹತ್ರಕ್ ಹೋಗ್ಬೇಕು, ಎಲ್ಲ ರೆಡಿ ಮಾಡೋರು ಇಲ್ಲ ನೋಡಕ್ಕೂ ಜಟ್ ನೋಡ್ಬೇಕು ಬಾಬಾ. ಲೋ ಕಂಟಿ,
ಇವ ಇವ ಇವಳು ಸೊಂಟ ಕೈ ಹಾಕಿದ್ದ ನಮ್ಮ ನೋಡ್ಬಿಟ್ಲ ಹೆಂಗ?
ಅಯ್ಯೋ ತಿರ್ಕೊಳ್ಳಿ ಮಾಮ ಆ ಕಡೆ ಮೊದಲು, ನೀವೇನ್ ಮೈನೆಲ್ಲ ಮುಟ್ಕೊಂಡು ತಿರ್ಗಿ ಆ ಕಡೆ ಅಮ್ಮ ಕೂಗ್ತಿದ್ದಾರೆ.
ಹಾಂ ಅತ್ತೆ ಅಮ್ಮ ಏನು?
ನೀವಿಬ್ರುವೆ ಮಾತಾಡ್ಕಂತ ಕುಂತಿರ್ರಿ, ನಾವು ಒಂಚೂರು ಹೋಗಿ ಆ ಸೀರೆ ಗೀರೆ ಎಲ್ಲ ಎತ್ತಿಟ್ಟು ಬರ್ತೀವಿ, ಸರಿ ಏನಾ?
ಹ್ಞೂ ಸರಿ ಕಣತೆ, ಆಯ್ತು ಹೋಗಿ ಹೋಗಿ.
ಹ್ಞೂ ಸರಿ, ಹುಷಾರು, ಕೈಗೆ ಎಲ್ಲೆಲ್ಲ ಹಾಕಿಕ್ಬಿಟ್ಟಿ. ಅರ್ಚನಮ್ಮ ನೀವೇನಂದ್ರಿ ಏನಂದ್ರಿ ಈಗ? ಅದು ಅದು ಪಾರ್ವತಮ್ಮ ಕೈ ನುಲ್ಚ್ಕಿಲ್ಸ್ಬಿಟ್ಟಿಯ ಹುಡುಗಿದು ಹಿಡ್ಕೊಂಡು ಅಂತ ಅಂದೆ ಕಷ್ಟ ಅಷ್ಟೇ ಕಣ, ನೀನ್ ಯಾಕೆ ಹಿಂಗೆ ನೋಡ್ತಿದ್ದಿ? ಹೌದೇನಾ, ನಡೀರಿ ನಡೀರಿ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಓಡಬೇಕು, ನಡೀರಿ ನಡೀರಿ ಕಣಪ್ಪ, ಮದುವೆ ಆಗ್ಬೇಕು, ಕೈಗೆ ನುಲ್ಚ್ಬಿಟ್ಟು ಹುಷಾರಾಗಿ ನೋಡ್ಕೊ ಸರಿ ಏನಾ ನನ್ನ ಮಗಳನ್ನ?
ನಮ್ಮ ಅವ್ವ ಒಬ್ಳು ಎಲ್ಲಿಂದಲ್ಲಿ ಏನೇನೋ ಮಾತಾಡ್ತಾಳ. ಹ್ಞೂ ಸರಿ ಕಣತ್ತೆ, ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಬಿಡಿ, ಹೋಗಿ ಹೋಗಿ.
ಬಾರಮ್ಮ ಪಾರ್ವತಮ್ಮ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕಮ್ಮ. ಹಾಂ ಹೆಂಗಿದ್ರು ಏನಂತ ಅರ್ಧ ತಾಸು ಹೋದ್ರ ಎಲ್ಲರೂ ಚ ಇದ್ರ ಹತ್ರಕ್ಕೆ ಹೋಗ್ಬೇಕು, ಹೋಗು ಗುಡಿ ಹತ್ರಕ್ಕೆ ಬನ್ನಿ ಬನ್ನಿ. ಹ್ಞೂ ಸರಿ ನಡಿ ನಡಿ ಅಕ್ಕ. ಅಯ್ಯೋ ಅಯ್ಯೋ ಬಿಡು ಮಾಮ, ನೀನೇನು ಒಳ್ಳೆ ಈ ಥರ ಮಾಡ್ತೀಯ ಬಿಡು.
ನಿನ್ನ ನೋಡ್ತಿದ್ರೆ ಕಚ್ಚಿ ಕಚ್ಚಿ ತಿನ್ಬೇಕು ಅನ್ಸುತ್ತೆ, ಅದು ಹೆಂಗೆ ಬಿಟ್ಬಿಡ್ಲಿ ಗೊಂಬೆ. ಇವತ್ತು ಮದುವೆ ಆದ್ರೆ ನಿಂದು ನಂದು ಹೆಂಗಿರುತ್ತೆ ಹೇಳು.
ಥೂ ನೀನಂತೂ ತುಸಿ ಪೋಲಿ ಆಗ್ಬಿಟ್ಟಿದ್ಯಾ ಬಿಡಪ್ಪ, ನನ್ಗೊಂಥರ ನಾಚಿಕೆ ಆಗುತ್ತೆ ಬಿಡು. ಎಲ್ಲಂದ್ರಲ್ಲಿ ಸೊಂಟ ಎಲ್ಲ ಹಿಡ್ಕೊಂತೀಯ, ಮೈ ಮೇಲೆಲ್ಲ ಬೀಳ್ತೀಯ, ಬಿಡು ಮಾಮ.
ಯಾರ ಜೊತೆ ಪೋಲಿಯಾಗಿದ್ದೀನಿ? ನಾನು ಮದುವೆ ಆಗೋ ಹುಡುಗಿ ಜೊತೆ ತಾನೇ? ಹಾಂ ಚಂಗ್ಲು ನಾನಲ್ಲ ನೀನು. ಅವಾಗೆಲ್ಲ ಮುತ್ಕೊಡು ಮಮ್ಮ ಅಂತೇಳಿ ಕೊಡ್ಸ್ಕೊಂತಿದ್ದೆ, ತಪ್ಕೊಂತಿದ್ದೆ, ಬಂದು ನೀನೇ ಹಿಂದೆಯಿಂದ ತಪ್ಕೊಂಡು ಇನ್ನೂರು ರೂಪಾಯಿ ಇಸ್ಕೊಂಡು ಹೋಗ್ತಿದ್ದೆ. ನೀನು ಚಂಗ್ಲು ಚಂಗ್ಲು ಹುಡುಗಿ.
ಅವಾಗೇನೋ ನೀನು ರೊಕ್ಕ ಕೊಡ್ಲಿ ಅಂತೇಳಿ ತಪ್ಕೊಂತಿದ್ದೆ ನೀನು, ಅದಕ್ಕೆ ಇದು ಇವಾಗಲೂ ಅದನ್ನೇ ಮಾಡ್ತಾರಾ? ಅಮ್ಮ ಅತ್ತೆ ಯಾರು ನೋಡಿದ್ರೆ ಏನು ಅನ್ಕೊಂತಾರೆ ಬಿಡು.
ಇವಾಗಲೂ ಎಲ್ಲ ರೊಕ್ಕ ನಿನಗೆ ಸುರಿಯೋದು ಕಣೆ. ನಮ್ಮಮ್ಮ ದುಡಿಯೋದು, ನಾನು ದುಡಿಯೋದು ಎಲ್ಲ ನಿನಗೆ ರೊಕ್ಕ ಖರ್ಚು ಮಾಡೋದು.
ಬಿಡು ಮಾಮ, ಅತ್ತೆ ಅಮ್ಮ ಯಾರು ಬರ್ತಾರೆ ಬಿಡು.
ಅದು ಹೆಂಗ್ ಬಿಡ್ಲೆ ನಿನ್ನ? ಅಪ್ಸರಿಗಿಂತ ಹೆಚ್ಚಾಗಿದ್ಯಾ ನೀನು, ಚೆಲುವೆ ಚೆಲುವೆ ನೀನು ಉಮ್ಮ.
ಏಯ್ ಪೋಲಿ, ನೀನು ಅದಕ್ಕೆ ನಾನು ಮನೆಗೆ ಬಾ ಅಂತ ಹೇಳಿದ್ದು. ಹಾ, ನಮ್ಮಮ್ಮನ ನೋಡು, ನೀನ್ ಕರ್ದೆ ಅಂತೇಳಿ ಅರ್ಥ ಮಾಡ್ಕೊಂಡು ಇಬ್ರು ಚೆನ್ನಾಗಿರ್ಲಿ ಅಂತೇಳಿ ಯಾವ ಥರ ಬಿಟ್ಟೋಗಿದ್ರೆ ಬಿಡು, ಒಂಥರ ಆಗುತ್ತೆ ಬಿಡು ಮಮ್ಮ.
ಮದುವೆಗೂ ಮುಂಚೆ ಒಂಥರ ಆದ್ರೇನೆ ಮದುವೆ ಆದ್ಮೇಲೆ ಚೆನ್ನಾಗಿರೋದು ಜೊತೆಗೆ. ಬಿಡ್ಕೊಂತೀನಿ ಸುಮ್ಮನಿರೇ, ಸೊಂಟ ತಾನೇ ಹಿಡ್ಕೊಂಡಿರೋದು, ನಾನೆಲ್ಲಾರು ಕೈ ಹಾಕಿರೋ ಥರ ಆಡ್ತೀಯಲ್ಲ.
ಬಿಡು ಮಮ್ಮ, ಒಳ್ಳೆ ಪೋಲ್ ಪೋಲಿ ಥರ ಆಡ್ಬೇಡ. ನಮ್ಮಮ್ಮ ನೋಡು, ಇದೇ ಥರ ಬಟ್ಟೆ ಹಾಕು ಇವತ್ತು ಲಾಸ್ಟ್ ಅಂತೇಳಿ ಹಾಕಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ನೀನಂತೂ ಇದೇ ಡ್ರೆಸ್ ಅಲ್ಲಿ ಒಳ್ಳೆ ಚಂಗ್ ಚಂಗ್ಲಂಗ್ ಆಡ್ತಿದ್ಯಪ್ಪ, ಸೊಂಟಕ್ಕೆಲ್ಲ ಕೈ ಹಾಕ್ತೀಯ ಬಿಡು.
ಆಹಾ, ಚಂಗ್ಲು ನಾನಲ್ಲ ಕಣೆ ನೀನು. ಹಾ, ಈ ಸೊಂಟ ಕೊಣ ಥರ ಬಟ್ಟೆ ಹಾಕೊಂಬಂದಿರೋದು ನಾನು ಮುಟ್ಲಿ ಅಂತ ತಾನೇ? ಹಾ, ನಾನು ಮುಟ್ಲಿ ಅಂತ ತಾನೇ?
ತೂ ಹೋಗಪ್ಪ, ಒಂಥರ ಆಗುತ್ತೆ, ನೀನೊಂಥರ ಮಾತಾಡ್ತಿ ಬಿಡು ಬಿಡು ಮಮ್ಮ.
ಆಹಾ, ಮದುವೆಗೂ ಮುಂಚೆನೆ ಅವಳ ಹುಡ್ಗಿನ ಅವರಮ್ಮನೆ ನೋಡು ಹೆಂಗ್ ಬಿಟ್ಟೋಗ್ತಾಳೆ. ಮಾತಾಡ್ರಪ್ಪ ಅಂತೇಳಿ, ಮಾತಾಡ್ರಪ್ಪ ಅಂತಲ್ಲ, ಚಕ್ಕಂದಾಡಿ ಅಂತೇಳಿ ಬಿಟ್ಟೋಗಿರೋದು.
ಏ ಥೂ ಪೋಲಿ ಬಿಡು ಬಿಡು ಮಮ್ಮ.
ನಾನು ಪೋಲಿ, ನೀ ಚಂಗ್ಲು, ಚಂಗ್ಲು ಪೋಲಿ, ಇಬ್ರು ಚೆನ್ನಾಗೈತಲ್ಲ ಜೋಡಿ. ಬಿಡಲ್ಲ ಕಣೆ ಬಿಡಲ್ಲ. ನೋಡ್ದಾ ನೋಡ್ದಾ, ನೀನು ಸಣ್ಣಕ್ಕಿದೆಯಾ ಹೆಂಗ್ ಎತ್ಕೊಂಡಿದ್ದೀನಿ ನೋಡ್ದಾ.
ಏ ತೂ ಬಿಡು, ಅಮ್ಮ ಯಾರು ನೋಡಿದ್ರೆ ಏನ್ ಅನ್ಕೊಂತಾರೆ ಬಿಡು, ಎಲ್ಲೆಲ್ಲ ಕೈ ಇಡ್ಬೇಡ ಬಿಡು.
ಏನಾರು ಅನ್ಕೊಳ್ಳಿ, ನೀನು ಈ ಥರ ಲಂಗ ಹಾಕೊಂಬಂದಿರೋದು ನಾನು ಮುಟ್ಲಿ ಅಂತ ತಾನೇ? ಹಾಂ, ನಾನು ಮಾಡ್ತೇನೆ, ಯಾರು ಮಾಡ್ತಾರೆ? ನೀನು ನನ್ನೋಳು ನನ್ನೋಳು.
ಅಯ್ಯೋ ಅಯ್ಯೋ, ನನ್ನ ಮಗಳು ಒಳಗೆ ಈಗಲೇ ಹೆಂಗಾಡ್ತಾವ್ರೆ.
ಉಪ್ಪಪ್ಪ, ಅಲ್ಲ ನಿಮ್ಮಮ್ಮ ಬಂದ್ರು ಕಣೆ.
ಅಯ್ಯೋ ಅಯ್ಯೋ, ಇದೆಲ್ಲ ಮಾಡ್ತಿದ್ದೆ, ಬಿಡೋ ಹುಡುಗಿನ ಬಿಡೋ. ಅಯ್ಯೋ ಬಿಡಿ ಅರ್ಚನಮ್ಮ, ಮುಂದೆ ಮದುವೆ ಆಗೋರು ಹೆಂಗೋ ಕೈಗೆ ಹಿಡ್ಕೊಂಡು ಬೇಸ್ ಮಾತಾಡ್ಕೊಂತ ನಿಂತವ್ರೆ, ಅವ್ರು ಏನು ಮಾಡ್ತಿಲ್ಲ ಕಣ.
ಏನೇ ಪಲ್ಲು, ನಿಮ್ಮಮ್ಮ ನಾನು ಎಲ್ಲೆಲ್ಲೋ ಕೈ ಹಿಡ್ಕೊಂಡಿದ್ದು ನೋಡಿದ್ರು ಯಾವ ಥರ ಮಾತಾಡ್ತಿದ್ದಾರೆ. ಹಳಿಯನ್ ಜೊತೆ ಈಗಲೇ ವರ್ಕೌಟ್ ಮಾಡಕ್ ಬಿಡ್ತಿದ್ದಾರೆ ಅನ್ಸುತ್ತೆ ನಿನ್ನ. ವರ್ಕೌಟ್ ಮಾಡ್ಕೊಳ್ಳಿ, ಚೆನ್ನಾಗಿರ್ಲಿ ಅಂತೇಳಿ.
ಏಯ್ ಬಿಡೋ ಪೋಲಿ, ಸುಮ್ಮನೆ ನಮ್ಮಮ್ಮ ಏನ್ ಅನ್ಕೊಂತಾರೆ ಬಿಡು.
ಹ್ಞೂ, ನೀನು ಚಂಗ್ಲು, ನಾನು ದೊಡ್ಡ ಚಂಗ್ಲು, ನೀನು ಪಳ್ಳು, ನಾನು ಚಂಗ್ಲು.
ಆಯ್ತಾಯ್ತು ಬಿಡು, ಆಮೇಲೆ ಏನಾರು ಅನ್ಕೊಂತಾರೆ, ಅತ್ತನೇ ಇಲ್ಲ ನಿಂತಿದ್ದಾರೆ. ನಮ್ಮಮ್ಮ ಏನೋ ಮಾಡ್ರನು, ಆದರೆ ನಿಮ್ಮಮ್ಮ ಬಿಡು.
ಹ್ಞೂ, ಇವತ್ತು ಬಿಡ್ತೀನಿ, ಇನ್ನು ಒಂಬತ್ತು ದಿನ ಹೋದ್ರೆ ಸಿಗ್ತಿಲ್ಲ, ಅವತ್ತು ಮಾತ್ರ ಬಿಡಲ್ಲ ನಿನ್ನನ್ನು ಮಾತ್ರ ರುಬ್ಬದೆ.
ಏ ಬಿಡೋ ಸುಮ್ಮನೆ.
ಹೌದಲ್ಲ, ಮದುವೆಗೂ ಮೊದಲು ಹಿಂಗೆಲ್ಲ ಇದ್ರೆ ಈಗಿನ ಕಾಲದವ್ರು ಚೆನ್ನಾಗಿರ್ತಾರ, ಮುಂದೆ ಬಾಂಧವ್ಯ ಚೆನ್ನಾಗಿರುತ್ತಲ್ಲ. ಹ್ಞೂ ಡಾಕ್ಟ್ರಮ್ಮ, ಈಗಿನ ಕಾಲದಾಗ ಗಂಡು ಹೆಣ್ಣು ಜೊತೆಯಾಗಿರ್ಬೇಕು. ಅವ್ರು ಸೋಷಿಯಲ್ ಆಗಿರೋದು ಯಾವಾಗ? ಅಯ್ಯೋ ಅವಾಗೆಲ್ಲ ಆಗಿನ ಕಾಲದಾಗೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಬಿಡ್ತಿದ್ರು, ಗಂಡನ ಜೊತೆ ಮಲ್ಕೊಳಕ್ಕೆ ಎದುರ್ಕೊಳ್ಳೋರು ಹುಡುಗರು. ಅದಕ್ಕೆ ಈಗಿನ ಕಾಲದಾಗೆಲ್ಲ ಸೋಷಿಯಲ್ ಆಗಿ ಬಿಡಬೇಕು. <laughs> ಸೋಷಿಯಲ್ ಅಂತೆ ಸೋಷಿಯಲ್. ನನ್ನ ಮಗ ಸೋಷಿಯಲ್ ಸೈನ್ಸೇ ಮಾಡೋ ಥರ ಅವನೇ, ಒಂದು ನಾಲ್ಕು ಮಕ್ಳು ಓಡ್ಸತ್ತಾರ. ಸೋಷಿಯಲ್ ಅಂತೆ ಸೋಷಿಯಲ್, ಮೆಡಿಕಲೇ ಮಾಡಿ ಮುಗಿಸ್ಬಿಡ್ತಾನ ಅವನು. ಅವನಿಗೇನಾರು ಕೈ ಕೊಟ್ಟರೆ ಬೆರಳು ಕೊಟ್ಟರೆ ಅಸ್ತಾನೆ ನುಂಗ ಜಾತಿ ಅವನು. ಇನ್ನೇನಾರು ಪಕ್ಕದಲ್ಲಿರು ಅಂದ್ರೆ ಬಿಡ್ತಾನ? ಅಯ್ಯೋ ನಿನ್ಗೆ ಯಾವತ್ತು ಅರ್ಥ ಆಗುತ್ತೋ. ಅರ್ಚನಮ್ಮ ಡಾಕ್ಟ್ರಮ್ಮ ಏನಾರು ಅಂದ್ರೆ ನೀವು? ಏ ಏನಿಲ್ಲ ಏನಿಲ್ಲ, ಹಾಂ ನಡೀರಿ ನಡೀರಿ, ಹಾಂ ಗುಡಿ ಹತ್ರಕ್ಕೆ ಹೋಗ್ಬೇಕು, ಚಟ್ನ ಟೈಮ್ ಆಗ್ಬಿಡುತ್ತೆ ನಡೀರಿ. ಹ್ಞೂ ಸರಿ ಬನ್ನಿ ಬನ್ನಿ ಹೊರಡೋಣ.
ಬಿಡು ಮಾಮ, ಏನು ಹಿಂದೆ ಸೊಂಟ ಎಲ್ಲ ಕೈ ಹಾಕ್ತೀಯ ಬಿಡು.
ಇವತ್ತು ನಾನೇ ಹಾಕೋದು, ನಾಳೆನೂ ನಾನೇ ಕೈ ಇಡೋದು ನೀನು ಅದ್ರ ಮೇಲೆಲ್ಲ. ಹಾಂ, ಹೆಂಗೆ ಚೆಲುವೆ ನೀನು, ಗೊಂಬೆ ಗೊಂಬೆ.
ಏ ಬಿಡು, ಪೋಲಿ ಥರ ಆಡ್ಬೇಡ. ನಿಮ್ಮ ಮನೆ ಕರ್ಸ್ಕೊಂಡ್ರದ್ದು ಇದಕ್ಕೆ ಅಂತ ಗೊತ್ತು. ಹ್ಞೂ ಚಂಗ್ಲು ಬಿಡು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.